ಕರ್ತು ಮುತ್ತೇನೆ ಬತ್ತೆ ಗೆಲ್ಪುದ ಪರ್ತೆ ನಾಲೈ ಮಾರುದ. ಪರ್ತೆ ನಾಲೈ ಮಾರುದ ಪರ್ತೆ ನಾಲೈ ಮಾರುದ. ಅವು ಏರು ಬನ್ನೆ ಪರ್ತೆ ಆತ ದಪ್ಪ ಉಂಡು ಮರೆ. ಬಿರ್ತೆ ಬುದ್ಧಿಡು ಪುಗರುವಲ್ದುಗೆ ಬಿರ್ತೆ ಬುದ್ಧಿಡು ಪಗಪು ಬೆಲ್ದುದು ಮತ್ತರು ಮೇಡ ಬಿಜ್ಜಿನ. ಬಿರ್ತೆ ಬುದ್ಧಿಡು ಪಗಪು ಬೆಳೆದುದು ಮತ್ತರು ಮೇಡ ಬಿಜ್ಜಿನ. ಕತ್ತು ಮುತ್ತಿನ ಮಿತ್ತ ಗೆಲ್ಪುದ ಪರ್ತನಾಲೈ ಮಾರುದುಗೆ. ನಮಸ್ಕಾರ.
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 ನಮಸ್ಕಾರ ಮಾರ.
ಹಾಕಬಾರ ಮಾರ್ರೆ. ರಾಜಕೀಯ ಬಣ್ಣದಾದ ಸ್ವಾಮಿ ಕೆಲವೇರೆ ಕೆಲವೊಬ್ಬರ ಬೇತೆ ಬೇತೆ ಅರ್ಥಲೇನು ಕೊರಿಯರು.
ದಾದಾವು ಹ್ಮ್
ಅಂಡ ಎನ್ನಲೆ ಕೊಡು ರಾಜ್ಯದ ಜನಕ್ಕಲ್ನ ಕೀರ್ತಿ ಯಶಸ್ಸನ್ನು ಮಿತ್ತು ಕೊಣಪ್ಪನ ವೇದಿಕೆನೇ ರಾಜಕೀಯ.
ರಾಜ್ಯದ ಕೀರ್ತಿ ಯಶಸ್ಸು
ತುಳೆ ನಮ್ಮ ದೇಶಡು ಎಂಚೆಂಚಿನ ಮಹಾತ್ಮೆಯರು ಪುರ ಪುಟ್ಟಿಯರು ಪುಟ್ಟಿನಕಲೆಗೆ ದುಮ್ಮುದಕಲೆಗೆ ದೆಡ್ಡೆ ಬುದಾರಿತ್ತನು ಬಾಪೂಜಿ
ದೇಶಡು ಪುಟ್ಟಿಯರು ಅಂದು ಏರ್ವಣ್ಣೆ ಆ ಬಾಪೂಜಿ
ದುಮ್ಮುದಕಲೆಗೆ ಆ ಬಾಪೂಜಿ ನೇತಾಜಿ ಉಕ್ಕಿನ ಮನುಷ್ಯ ಇಂಚಪುರ ಅಕ್ಲಕ್ಲ ಯೋಗ್ಯತೆಗೆ ಎಡ್ಡೆಡ್ಡ ಬುದಾರು ಐನೇ ಈರಂಚೂರು ರಾಜಕೀಯಕ್ಕೆ ಬಲೆ ಪುರಿಯರಿಯ ಗೊಂಜಿ ನಮ್ಮದ ಹೌದು ಹುಲಿಯ ಅಲ್ಲ ಹುಲಿಯ ಕನಕಪುರದ ಬಂಡೆ ರೈತ ನಾಯಕಿ ಆ ಬೊಕ್ಕ ಇಂಜಿನ ಮಣ್ಣಿನ ಮಗಿ ಇಂಚಪುರ ಅವೇ ಎಂಕಲ್ ನಡೆಗೆ ಬಣ್ಣಗ ಉಗ್ಗೆಲು ಉಗ್ಗಪ್ಪಿ ಬಾಜಲ್ ಭಾಸ್ಕರೇ ಅಂಚಿನ ಯಾನು ಕನಕ ಮಜಲ್ದ ಪಾದೆ ಎನ್ನ ಬುದರ್ ಅಡ್ಡ ಬುದರ್ ರಾಜಕೀಯದ ಪಾದೆ ಅಂದೆ ಎನ್ನ ಬುದರ್ ಅವು ಕನಕಪುರದ ಬಂಡೆ ಆಪುನಿಗೆ ಪಾದೆ ಆಪುಜ
ಎಡ್ಡೆಡ್ಡ ಬುದಾರು. ಅಂದಪ್ಪ. ಉಗ್ಗೆಲು ಹ್ಮ್ ಕನಕ ಕನಕ ಮಜಲ್ದ ಪಾದೆ ಎಂಚ ಬುಡಪೇರ ಮಾರ
ದಾಳಾಪುಜಿ ಕನಕ ಮಜಲ್ದ ಪಾದೆ ಅಂದೆ ಅಡ್ಡ ಬುದರ್ ಎನ್ನ ಬುದಾರ್ ಮುತ್ತಪ್ಪೆ ಎಂದು ಯಾನು ಒಂಜಿ ತಳಮಟ್ಟೊರ್ದು ಮಿತ್ತ ಮಟ್ಟೋ ಬತ್ತನೆ ಮಾತೆರ್ಲೆಕ್ಕ ಅಪ್ಪೆಮ್ಮೆ ಕೊಣತದು ಮಗನೇ ಮಿತ್ತು ಉಂತಾದು ರಾಜಕೀಯದ ಅವಕಾಶ ಮಲ್ತು ಕೊಡ್ತಾನತ್ತು.
ಅಂದಪ್ಪ ಹಾ ಅಂದ ಅತ ಅತ.
ಯಾನೊಂಜಿ ಸಾಮಾನ್ಯ ಕಾರ್ಯಕರ್ತ ಅದು ಯಾನು ಮುಂತಿನ ಚಿತ್ರ ಪಕ್ಷಡು ಬೆಂದಿದೆ ಇಣಿಕಾಣ ಕೊಂಚ ಅಧಿಕಾರಕ್ಕೆ ಬರ್ಪುನಡೆ ಮುಟ್ಟ ಏರ್ದೆ ಅಂದ ಪಂಡ ಒಂದು ನಿಕುಲು ಕೊರ್ನ ಭಿಕ್ಷೆ ಎನ್ನದಾಲಜ್ಜಿ ನಿಕುಲು ನಿಕುಲ ಇಲ್ಲದ ನಾಯಿದ ಲೆಕ್ಕ ಎಂಕೊಂಜಿ ನುಪ್ಪು ಪಾಡ್ದೇರಣಜಿ
ಅಯ್ಯೋ ಹಾ ಹಾ ಅಂದು ಅಂದು ಒಂಜಿ ನಟ್ಟು ನಾಯಂತು ಲೆಕ್ಕ
ಮಾತ ಪಂಡ ನನ್ನ ನಿಕುಲು ನಟ್ಟು ನಾಯಲ್ಲ ಮಲ್ಪುವಾರು ಇಲ್ಲ ಕಾಪಾಬರ್ ಅಂಡ ಇನಿ ಕೊಂಚ ಅಧಿಕಾರಕ್ಕೆ ಬೈದೆ ಇತ್ತದಾಲಜ್ಜಿ ನಮ್ಮ ಪಣ್ಣವೇ ನಡಪುನು.
ಹಾ ಅಂದಪ್ಪ ಅಂದ. ಹಾ ಅತ
ಅಂಡ ಬಾರಿ ಬೇಜಾರಿಂಜಿನ ಗೊತ್ತುಂಡಿ ರಾಜಕೀಯಡು ದ್ವೇಷ ಇಪ್ಪರ ಬಲ್ಲಿ ದ್ವೇಷ ಬೋರ್ಡು ಬೊಡ್ಚಿನತ್ತು ಅವು ಪಕ್ಷಾತೀತವಾದಿ ಪೋಡು ಈ ಪಕ್ಷದ ಲೆಕ್ಕೊಡು ರಾಜಕೀಯ ಪರವಲ್ಲಿ ಐತ ಪ್ರಯಾಣ ಬದ್ಧ ದ್ವೇಷಿ ನಾಯ್ ಬಂದ ಹಿತದುಲೆ ಎಂಕುಲು ಅಧಿಕಾರಡು ಇಪ್ಪುನೆರ್ದು ದುಂಬು ಒಂಜೊಂಜಿ ಯೋಜನೆలను ಮಲ್ತ ಪಾಡ್ದೇರು ಒಂಜೆ ಕಾಲ ಕೇಟಗೇಲಿ ಉಂಡೆ ಸರಿಜ್ಜಿ ತೀರ್ಥ ಪಾರೆ ಮಾರ್ಗ ಮಲ್ತೇರು ಐಟು ಗುಂಡಿ ಬುಡಾಯ.
ಎಂಚಿನ ಆನಂದ್ ಹ್ಮ್ ಆಹಾ ಇಪರಲ್ಲ ಹ್ಮ್ ತಾಯಿ ಹಾ ಹಾ ಅತ ಹ್ಮ್ ಹಾ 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 ಹಾ
ಈ ಸರ್ತಿ ಎಂಕುಲು ಅಧಿಕಾರ ಬೈದತ್ತ ಮಿತ್ತಿಡ್ದು ಮಲ್ಪೆ ಈ ಸರ್ತಿ ಕಲ್ಲರ್ಕರ್ದು ಈ ಸರ್ತಿ ಮಿತ್ತಿಡ್ದೆ ಬಾರ್ನೆ ಮಲ್ಪೆ ಗುಂಡಿ ಮಲ್ತನ ದುಂಬುದಕಲು ಮಲ್ತನ
ಹಾ ಆತ ಅವು ಗುಂಡಿ ಮಲ್ತನೆ ದಾಯಿ ನಿಕ್ಲು ಬೇಗ ಬೇಗ ಪೋಯರಲ್ಲಿ ಮೆಲಾನೆ ಪೂರ ತೂಂದು ಬೋಡು
ಮೆಲಾನೆ ಪೋಡು ಅಂದ್ ಮೆಲಾನೆ ಒಲ್ಲ ಪೆದ್ದರ ಪೋಪುಣ ನನ್ನ ಮೆಲಾನೆ ಎಂಚ ಪೋಪುಣ ಆಪುಣ ಅಂಚ ಆಯ್ಕೆ ಬೋಡಾದು ಯಾನೊಂಜಿತ್ತೆ ಒಂಜಿ ಯಾನು ನನ್ನ ಒಂಜಿ ಅಧಿಕಾರದ ಜಾಗೇನು ಪತ್ತದೆ ಸುಸೂತ್ರನ್ ಪತ್ತದೆ ಇತ್ತೆ ಎನ್ನೊಂಜಿ ಪ್ರವಾಸ ಆ ಪ್ರವಾಸ ಪಂಡ ಊರುಡು ಪುರ ಇಂಜಿನ ಬಂಗೊಂಡು ಅಂಚೆನೆ ನಮ್ಮ ಗುರುಮಠಲುಲ್ಲ ಐನ ಪುರ ತೂವೊಂದು ಅಲ್ಪ ದಾದ ಮಾತ ಬದಲಾವಣೆ ಮಲ್ಪೊಡು ಪನ್ಪುಣ ಎಂಕುಲೊಂಜಿ ಯೋಜನೆలను ಕೆಲವಾತ್ ಆಶ್ವಾಸನೆ ಜನಕಲೆ ಕೊರ್ತ ಐನ ಪುರ ಇತ್ತೆ ನೆರವೇರಿಸಾವುಡು ವೈಕಲಪುರ ಜೋಕುಲ್ನ ಅತ್ತನಾಂಡ ಊರ್ದ ಅತ್ತನಾಂಡ ನಮ್ಮ ಈ ಕೆರೆಕ್ಲೆನ ಪುರ ಒಂಚೂರು ಅಭಿವೃದ್ಧಿ ಮಲ್ಪೊಡು ಉಂಡು.
ಅದ ಹಾ ಹಾ ಹೊಸ ಯೋಜನೆ ಅಂದಪ್ಪ ಹ್ಮ್ ಆತ ಹಾ ಆತ ಹಾ ಹಾ ಹ್ಮ್ ಹಾ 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 ಓಹೋ ಹಾ
ಅಂಚ ಸುರುಕು ಗುರುವಾಯನ ಕೆರೆನ ಒಂಜಿ ಅಭಿವೃದ್ಧಿ ಮಲ್ತದು ಬೊಕ್ಕ ಮಾತ ಕೆರೆಕ್ಲೆನ ಅಭಿವೃದ್ಧಿ ಮಲ್ಪನೆಟುಲ್ಲ
ಹಾ ಐತ ಒಟ್ಟಿಗೆ ಎಂಕ್ಲೊಂಜಿ ಮನವಿತ್ತುಂಡು ಎಂಕ್ಲೊಂಜಿ ಜಾಗೆ ಉಂಡು ಸುದೆತ್ತ ಬರಿಟ್ ಅವು ಒಂಜಿ ಒಂಜಿ ಮೈ ಪೂರ ಕರ ಒಂದೇ ಉಂಡು ಐಕದಲ್ಲ ಒಂಜಿ ಕಲ್ಲು ಕಟ್ಟದ ಮಿನಿ ಕೊರೊಲಿಯ ಆ ಯೋಜನೆ ಹಿಡ್ದಲ್ಲ ಒಂಚೂರು ಅಂದು
ಎಂಜಿನ ಒಲ್ಪ ಉಂಡಾ ಕಲ್ಲು ಕಟ್ಟದ ಯೋಜನೆ ನಿಕಲು ಸುದೆಟ್ಟು ಪೊಯ್ಯ ಉಂಡ
ಸುದೆಟ್ಟು ಉಂಡು.
ಉಂಡ ಅಪಗ ನನ್ನ ಕಲ್ಲು ಕಟ್ಟುವೆಂದ ಲೆಕ್ಕ
ಹಾ ದಿನೇಶ್ ದೆತ್ತದು ಬುಡ್ನೈತನೆ ಇಪ್ಪಂತೆ.
ಅಂಚ ನಿಕ್ಲೆ ವ್ಯವಸ್ಥೆ ಅಲ್ಪಗ ಈರೇನ ಬುಡಿಯಾರಾಪ ಜತಿ ದಯಬಂಡ ಈರು ಒಂಜಿ ನಮ್ಮ ಒಂಜಿ ಕಲೆಕ್ತ ಒಂಜಿ ಒಂದು ಆರಾಧಕಿ ಎಂಕ್ಲೆಗ್ ರಾಜಕೀಯದಕ್ಲೆಗ್ ಕಲಾವಿದರ್ ಪಂಡೊಂಡತಿ ನಿಕ್ಲೊಂಜಿ ಸಮಾಜದ ಆಸ್ತಿ ಎಂಕುಲ್ ದಾಲತ್ತು ನಿಕ್ಕುಲು ನಿಕ್ಕುಲು ಇನಿ ಕೊರ್ನ ಭಿಕ್ಷೆಡು ಯಾನಿನಿ ಇಂಚ ಉಳ್ಳೆ ಈರ್ನ ಪೊಯ್ಯೆ ಉಂಡತ ಆ ಕಾಲ ಪೋಡಿ వచ్చಿ ಈರೆಗ ಅವಕ್ಕೊಂಜಿ ವ್ಯವಸ್ಥೆ ಮಲ್ಪೆ
ಹಾ. ಆತ. ಹಾ ಅಂದ್ ಅಂದ್ ಆತ. ಹಾ. ಅಂದ್ ಅಂದಪ್ಪ. ಉಂಡು ಉಂಡು. ಆತ. ಬೊಕ್ಕ ಆರೆಗೊಂಜಿ ಮಾರ್ಗ ಅವಳಿಗೆ ಬೇರೆ ಇಲ್ಲಡೆ ಪೋನಾಗ ಅವಳಿತ ನಡತೊಂದು ಓಪನ ಮಾತ್ರ ಇಪ್ಪುನಗೆ
ಏರೆಗ್ ಓಡೆ ಮಾರಿರಿ ಏತ್ ಮಾರ್ಗ ಮಾರಿರಿ ನಿಕ್ಲೆಗ್ ಏತ್ ಮಾರ್ಗ ಮಲ್ಪು ಮುಲ್ಪರ್ದು ಪತ್ತಿನ ಅದೇ ಮುಟ್ಟಲ್ಲ ಆಣಮಣದ ಮಾರ್ಗ ಮಲ್ತು ಕೊರ್ತ ಕೂಡ ಮಾರ್ಗ ಯಾವ್ದು ಪನ್ಪಾರು ನನ್ನ ಓಡೆ ಮಾರ್ಗ ಬರ್ತಿ ಇರಗ್ ಯಾವ ಇರ್ನ ಇಲ್ಲಡೆ ಗತ್ತ ಅವು ಬೇತ ವ್ಯವಸ್ಥೆ ಇರೆಗ್ ಮಲ್ಪಾಗ ಅವೇ.
ಅಂದ್. ಹಾ. ಬೊಕ್ಕ ಬೇರೆ ಗೊಂಜಿ ಬೇರೆ ಗೊಂಜಿ ಆರಾಮ್.
ಹಾ
ರಾತ್ರಿ ರಾತ್ರಿ ಪೋಯರೆ ಆಪುಂಡ ಕತ್ತಲೆ.
ಹಾ ಈರ್ ಕತ್ತಲೆಗೆ ಪೋಡ್ಚಿ ಪಗೆಲ್ಡು ಬೋಲೆ.
ಒಂಜಿ ಬೊಲ್ಪುದ ವ್ಯವಸ್ಥೆ, ಒಂಜಿ ಬೊಲ್ಪುದ ವ್ಯವಸ್ಥೆ ಮಲ್ತ್ ಕೊರ್ರೆ ಆಪುಜ ನಿಕ್ಲೆಗ್?
ರಾತ್ರಿ ಕತ್ತಲೆ ತಂದು ಬುಕ್ಕೆ.
ಹಾ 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 ಅಂದ ಹಾ ಹಾ ಆಯ್ಕೆ ಇರೆಗಿತ್ತ ಕತ್ತಲೆಡ ಪೋರ ಬಂಗ ಆಪುಡ
ಏತ್ ಜನಟ ಪಂಡೆ ಬೊಕ.
ಹಾ
ಕತ್ತಲೆಗೆ ನಿಂಗರ ಬಾರಲ್ಲ ಯಾಕೆ ಆಪುಂಡ
ಅವು ಯಾನ್ ಎಂಚಲ ಪೋವೆ, ಎಂಕೊಂಜಿ ಬೊಲ್ಪುದ ವ್ಯವಸ್ಥೆ ಮಲ್ತ್ ಕೊರಲ್ಲ.
ವ್ಯವಸ್ಥೆ ಬಲ್ಪುದ ವ್ಯವಸ್ಥೆ ಆತತ್ತ ಪಕ್ಷ ಎಂಕಲ್ನ ಈರ್ ವೈಕೋತ್ತದಾರೆ ಎಂಕಲ್ನ ಪಕ್ಷ ಆಗೆತ್ತ
ಹಾ ಹಾ
ಇರೆಗೆ ಓದ್ತದೆ
ನಿಗಾಂಟು ಈರ್ನ ಇಲ್ಲದ ಬಾಕಿ ಇಲ್ದು ಎಲ್ಲರದ ಕೊಂಜಿ ಮಾರ್ಗದ ಬರಿತ ಬೊಲ್ಪು ಈರ್ನ ಇಲ್ಲಡೆಗೆ
ಹಾ ಹಾ
ಅಂದ್.
ದಾಳ ಬೋಡಿ ಹಚ್ಚಿ ಕೂಡ ಅಲ್ಪ ಒಂಜಿ ಬರೆದು ಬಾಡ್ಪಾಗ ಎಂಜಿನ ಇವರ ಚೆಂಡೆ ಅವರ ಮನೆಗೆ ಹೋಗುವ ದಾರಿ ಎಂಕಲ್ನ ಕೊಡಿ ಅವೇ ದಾಳ ಬೋಡಿ ಹಚ್ಚಿ ಈ ಸರ್ತಿ ನಮಾಧಿಕಾರ ಬೈದ ಈ
ಹಾ ಓಕೆ. ಹಾ. ಆತ ಮಲ್ತಾರ್ನ ಬರ್ಪಿ ಸರ್ತಿಲೆ ಈರೆ.
ನಿಕ್ಲೆಗ್ ಕಲಾವಿದ ಐನೂರು ವರ್ಷ ನಿಕ್ಲೆಗೊಂಜಿ ಕಲಾವಿದರ್ ನಕ್ಲೆಗೊಂಜಿ ದಾದಾನ ಮಲ್ಪೋಡು ನುಂದಿಗ ಅಂಚತ್ತಿ ಒಂಜಿ ನಿಕ್ಲೆಗೊಂಜಿ ಪ್ರತ್ಯೇಕವಾದ ಒಂಜಿ ಬೇತೆ ಬೇತೆ ಪೂರ ಮಲ್ಪೋಡು ನುಂಡು ತೂಕ ಪಾತೆರ್ ಬ್ಯಾನ್ ಬರ್ರ ಅನ್ಪೆ ನಿಕ್ಲೆನ್ ಬೇತೆ ಪಂಡ ನಿಕಲ್ನೇ ಒಂಜಿ ಬೇತೆನೆ ಒಂಜಿ ಐಕೊಂಜಿ
ಅತ್ತು ಐನೂರು ವರ್ಷ ಇಜ್ಜ ನಾನು ಐನೂರು ವರ್ಷ ಇಜ್ಜ. ಹೆಂಚಿನ ಮಲ್ಪ ಮಾರಾಯ. ಹಾ ಹಾ. ಇಂಚಿನ ಮಾರಾಯ. ಅವು ಬೇತೆ ಹೋಗ್ಬೋಡಿಗೆ. ಆ ಸಂಘಟನೆ ಸಂಘಟನೆ.
ಒಂಜಿ ಜವನೆರೆಗ್ ಒಂಜಿ ಮಾಸಾಸನ ಮಿನಿ ಕೊರೊಲಿ.
ಅಂದ್ ಸಂಘಟನೆ ಜವನಿಯರಿಗೆ ಮಾಸಾಸನ ಕೊರ್ರಾಪಜ ಅಜಿಪ್ಪೊಡ್ದು ಬೊಕ್ಕದಕಲೆಗೆ ಮಾತ್ರ ಮಾಸಾಸನ ಜವನಿಯರಿಗೆ ಬೋರ್ಡು ಅಂಡ ಆಸನ ಬೊಡ್ಚಿ ಮಾಸ ಕೊರ್ಕ ಅವೇ ಇಲ್ಲದೆ ಬಲೆ ಬಯ್ಯಾನಾಗ ಮಾಸದ ಒಂಚೂರು ರೇಸ ಕೊರ್ಕ ಐನ್ ನಕ್ಕದು ಪೋಲೆ ನಿಕ್ಲೆ ಪೂರ ಬೆನಿಯರ ತೀರ್ನು ಮಾರ್ರೆ ಕುಡ ಮಾಸಾಸನದಾದಿ ಒರಿ ಕೊರ್ಪುಣೆ ಉಳ್ಳೆ ಬಣ್ಣದ ಮಾತೆಲ್ಲ ಕೇನ್ ನಾನೇನ ಮಲ್ಲೆಜ್ಜಿ ನಿಕ್ಲೆಗ ಐಕೊಂಜಿ ಅನ್ ಪ್ರತ್ಯೇಕವಾದ ಒಂಜಿ ಸಂಘಟನೆ ಮಲ್ತದೆ ಐಟೊಂಜಿ ಈತ ನಿಧಿಯಿಂದ ದೀದಿ ಐಕ ಅಧ್ಯಕ್ಷ ಇರೇನೆ ಮಲ್ಪ ಈ ಸರ್ ಬೊಕ್ಕ ದಾಳ ಬೋಡಿಯರ ಈರ್ ಮಲ್ತ್ ನಾವು ಯೋಜನೆ ಈರೇಗ ಬೋಡ ಇಲ್ಲಕ್ಕೆ ಈರ್ ಖರ್ಚು ಮಲ್ಪು ದಾಳ ಬೋಡಿ ಒಂದು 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 ಗುಟ್ಟು ಡಿಪ್ಪಾಡು ಏರ್ದಾಳ ಪಂಡ್ರೊಡ್ಚಿ ಒಂದು ಬಾಕಿ ದಕ್ಲೆಗತ್ತು ಎಂಕ್ಲ ಇರೆಗ್ಲ ಮಾತ್ರ ರಡ್ಡು ಜನಕ್ಕಲ ದಯಂಡ ಒಂಚೂರು ತಿನ್ನಿಯರ ತ್ರಾಣದ ಬೋಡು ಎಂಕ ಆತ ಮಲ್ಲ ತ್ರಾಣಲ ಇಜ್ಜಿ ಅಂಚ ಅದು ಒಂದು ಗುಟ್ಟೊಡಿಪಾಡು ಯಾನ್ ವೈಕಲ ಒಂಜಿ ಊರು ತಿರ್ಗೊಂದು ಬರ್ಪೆ ಒಂಜಿ ಪ್ರವಾಸ ಎನ್ನ ಇತ್ತೆ ಮುಲ್ಪರ್ದ ಸುರುಕು ಗುರುಮಠಕ್ಕು ಯಾನ್ ಕಲ್ತನ ಗುರುಮಠಕ್ಕು ಬರಬಹುದು.
ಹಾ. ಹಾ. ಹ್ಮ್. ಹಾ ಹಾ ಹಾ. ಸರಿ. ಹ್ಮ್. ಮೂರ್ನ ಒಟ್ಟಿಗೆ. ಹಾ. ಮೂರ್ನ ರಡ್ಡ್ ಜನಕ್ಕೆ ಒಟ್ಟಿಗೆ. ಹಾ ಹಾ. ಒಂಚಿಗೆ ಇತ್ತೆ ಒಂಚಿ ಹಾ ಅಡೆ ಅಡೆ ಬೋಡು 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 ಎಂಚ ಕಲ್ಪ ಇರು ತೂ ವರ್ಷ.
ಬೋಡು ಬೋಡು ಅಂದು ಯಾನ ಅಪಗ ಕಲ್ಪ ಒಂದಿಪ್ಪುನಗ ಯಾನ್ ಕಲ್ತೊಂದಿಪ್ಪುನಗ ಒಂಜಿ ನಾಲ್ಕು ಗುರುಕುಲ ಕ್ಲಿತ್ತೇರು.
ಹಾ ನೀರು ಏತು ಕಲ್ತದಾರ ಬೇರೆ?
ಯಾನ್ ಐದನೇ ತರಗತಿ.
ಆತ
ಹಾ
ಆತ ಕಲ್ತಾರ.
ಆತ ಕಲ್ತಾರ ಆತ. ಛೇ ಅಪಗ ಅಪಗ
ಯಾನ್ ಮಲ್ಲ ಅಪಗದ ಯಾನ್ ಮಲ್ಲ ವಿದ್ಯಾಭ್ಯಾಸ ಪುರ ಮಲ್ತೀಜಿ.
ಅಪಗ ಐದು ಅಪಗದ ಐದು ಬಂಡ ಇತ್ತದ ರಡ್ಡು
ಇಪ್ಪದ ಆ ಬೊಗ ಪದ್ರಾಡು ಪದ್ರಾಡು ಇತ್ತದ ಇತ್ತದ ರಡ್ಡು ರಡ್ಡೆ ಅಂಚಿ ನಾವು ಪದ್ರಾಡು ಪದ್ರಾಡು.
ಆತ ಕ್ರಮ ಅಂಚದ ಪಂಟ ಪದ್ರಾಡ.
ಹಾ ಅಂಚ ಅಪಗದ ಅಪುರ ಐಗುಲು ಪುರ ಉಳ್ಳೇರ ತೂ ಅಕಲು ಇತ್ತೆರ್ ನನ್ನ ಅಕಲೆಗೆ ಒಂಜಿ ಈ ಸರ್ತಿ ಒಂಜಿ ಜನಮೆಚ್ಚಿದ ಶಿಕ್ಷಕ ಪುರ ಕೊರ್ರು ದಾಯಪಂಡ ಎನ್ನ ಲೆಕ್ಕಂತ ಒಂಜಿ ಶಿಷ್ಯ ಅಂತ ತಯಾರು ಮಲ್ತದ ಒಂಜಿ ರಾಜ್ಯೋಗು ಕೊಡುಗೆ ಹೊರ್ತಿ ಜನ ಅಕ್ಲೆ ಪುರ ಕೊರಡಾಯ್ ನಾವು ಆಯ್ಜ ಪಂಚಾಯತ್ ಏನು ಒಂಜಿ ಅಂಚಿ ಪೋದ್ ಬರ್ಪೆ.
ಹಾ ಹಾ ಹ್ಮ್ ಹಾ ಬೊಕ ಅಂದನ್ ಹಾ ಹಾವು
ಆವು ಏರ್ಲ ಗಲಾಟೆ ಅಲ್ಪ ಬರಲಿ ಅಲ್ಪ ಕಾರ್ಯಕರ್ತರ ನಕಲು ಏರ್ಲ ಗಲಾಟೆ ಅಲ್ಪ ಬರಲಿ ಬರ್ಪ ಮಾತಾರೆಗಳು ಬರ್ಪ ಅಲ್ಲಿ ಆವ.
ಪೂರ ಸರಿ ಇಲ್ಲ ಪೊಕ್ಕಡೆ.